್ಕೋಬೇಕಾದ್ರೂ ರಸ ಮೋಸ ಮಾರ್ಬೇಕಾದ್ರು ಕಸ್ಟಮರ್ಸ್ ಮೋಸ ಅದ್ ಐವತ್ತು ಬ್ಯಾಗ್ ಮೇಲೆ ಹಾಕಿತ್ತು ಯಾವ ನೋಡಲ್ಲ ಅಲ್ಲಿ ನಲವತ್ತೈದು ದಿವಸ ಇತ್ತು ನಲವತ್ತೊಂಬತ್ತು ಇತ್ತು ನಾನು ನೋಡಲ್ಲ ಎಷ್ಟು ಬ್ಯಾತ್ಕೊಂಡು ಹೋಗ್ತಾ ಅದು ವೈಟಿಂಗ್ ವೈಯಿ ಆ ವೆಹಿ ಮಿಷಿನ್ ಬೇರೆ ನೋಡ್ತೀನಿ ಇವಾಗ ಎಷ್ಟು ಸಲ ಮಾಡ್ತೀಯ ಮೂರು ಸಪ್ರೇಟ್ ಕ್ಯೂ ಇರ್ಬೇಕು ಹೆಣ್ಮಕ್ಳಿಗೊಂದು ಗಂಡ್ಮಕ್ಳಿಗ್ ಬಂದು ವಯಸ್ಸಾದ ಗೊತ್ತಿಲ್ಲ ಹಾಕ್ಬೇಕು ಇಲ್ಲಿ ಪುಡಿಯೋ ಕ್ಯೂ ಇರ್ಬೇಕು ಟಾಯ್ಲೆಟ್ ಎಲ್ಲಿದೆ ಹೆಂಗ್ ಹೋಗ್ಬೇಕಾ ಎಮರ್ಜೆನ್ಸಿಗೆ ಗೋಡಲ್ ಹೋಗಕಾಗತ್ತ ಗಂಡ ಫಲ ಕಾಂಪೌಂಡ್ ಹಾಕ್ತಾ ಹೋಗ್ತಾರೆ ಹೆಣ್ಮಕ್ಳಿಗೆ ಹೋಗ್ಬೇಕು ಅಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಾ ಕೋಟಿ ಗಂಟೆ ಬಿಟ್ಟು ಬರುತ್ತಲ್ಲ ಅದರಿಂದ ಹಂಗೇ ಏನ್ರಿ ಸಪ್ರೇಟ್ ಹೆಣ್ಮಕ್ ಟಾಯ್ಲೆಟ್ ಹೆಣ್ಮಕ್ ಟಾಯ್ಲೆಟ್ ಮೂರ್ ಸಪ್ರೇಟ್ ಕ್ಯೂ ನಾನು ಮತ್ತೆ ಮೂರು ಸಪ್ರೇಟ್ ಬರ್ತೀನಿ ಸಪ್ರೇಟ್ ಕ್ಯೂ ನೀವು ನೀರು ಈ ನಾಲ್ಕು ಪಾಯಿಂಟ್ ಸಂಪದ ಪ್ರಾಬ್ಲಮ್ ಇದೆನ್ರಿ ಇದು ನಮ್ಮಮ್ಮ ನಮ್ಮಮ್ಮ ಸರ್ ಇದ್ ಎಮರ್ಜೆನ್ಸಿ ಆದ್ರೆ ಸೂರ್ಯ ಇದ್ದೋಲ್ಲ ಹೆಣ್ಮಕ್ಳು ಹೆಂಗ್ ಇದು ನಮ್ಮ ಸ್ವಾತಂತ್ರ್ಯ ಅಲ್ಲ ನಾವು ಕೊಟ್ಟ ಅವ್ರ ಸ್ವಾತಂತ್ರ್ಯ ಮುಟ್ಟ ಊಟ ಹಾಕಬೇಕಿದ್ರು ಕರ್ಮ ಅಲ್ವಾ ಇನ್ಮಿಲೆಟ್ ಆಗಬೇಕು ಟಾಯ್ಲೆಟ್ ಸಪ್ರೇಟ್ ಇನ್ಮಿಲೆಟ್ ಆಗಬೇಕು ಮೂರ್ ದಿವಸ ಆಗ್ಬೇಕಿದ್ ಇಲ್ಲಿ ಬೇಕಾದ ಜಾಗ ಇದೆಯಲ್ಲ ಏನ್ರಿ ಮಾನವತೆ ಇಲ್ಲ ನಿಮ್ಗೆ ಇಲ್ಲೆಲ್ಲ ಕೂತ್ಕೊಳ್ಳಲ್ವಾ ಇನ್ನೇನು ನಮಗೆ ಟೂಲ್ ಒಳ್ಳೆ ಟೂಲ್ ಹಾಕ್ಬೇಡಪ್ಪ ಇದ್ ಸ್ನೀಟ್ ಹಾಕಿ ಕೂತ್ಕೊಳ್ಳ್ ಉದ್ದಕ್ಕ ಹಾಕೊಂಡು ಕೂತ್ಕೊತಾರೆ ಜನ

ರಸಿ ಮೋಸ ಮಾರ್ಬೇಕಾದ್ರು ಕಸ್ಟಮರ್ಸ್ ಮೋಸ ಅದು ಐವತ್ತು ಬ್ಯಾಗ್ ಮೇಲೆ ಹಾಕಿತ್ತು ಯಾವ ನೋಡಲ್ಲ ಅಲ್ಲಿ ನಲವತ್ತೈದು ದಿವಸ ಇತ್ತು ನಲವತ್ತೊಂಬತ್ತು ಇತ್ತು ನಾನು ನೋಡಲ್ಲ ಎಷ್ಟು ಬ್ಯಾಗ್ಕೊಂಡು ಹೋಗ್ತಾ ಇರ್ತೀನಿ ಅದು ವೈಟಿಂಗ್ ವೈಯಿಂಗ್ ಮಿಷಿನ್ ನೋಡಿ ದೇವರೇ ಕೂಡ ನೋಡ್ತೀನಿ ಅಲ್ಲಿ ಬರ್ತೀನಿ ಇವಾಗ ಎಷ್ಟು ಸಲ ಮತ್ತೆ ಮೂರ್ ಸಪ್ರೇಟ್ ಫ್ಯೂ ಇರಬೇಕು ಹೆಣ್ಮಕ್ಳಿಗೆ ಬಂದು ಗಂಡ್ಮಕ್ಳಿಗೆ ಬಂದು ಕಿಸ್ತಾ ಇವಾಗ ಹುಮ್ಲೆಟ್ ಹಾಕಬೇಕು ಇಲ್ಲಿ ಪುಡಿಯೋ ಇರ್ಬೇಕು ಟಾಯ್ಲೆಟ್ಸ್ ಅಲ್ಲಿ ಡೆಂಗ್ ಎಮರ್ಜೆನ್ಸಿಗೆ ಗೋಡಲ್ ಹೋಗಕ್ಕೆ ಆಗತ್ತ ಪರ ಕಾಂಪೌಂಡ್ ಹಾಕ್ತಾ ಹೋಗ್ತಾ ಹೆಣ್ಮಕ್ಳಿಗೆ ಹೋಗ್ಬೇಕು ಅಷ್ಟು ಬೇಸಿಕ್ ಕಾಮನ್ ಸಿನ್ಸ್ ಇಲ್ವಾ ಕೋರ್ಟ್ ಗಂಟೆ ಬಿಟ್ ಬರುತ್ತಲ್ಲ ಏನ್ರಿ ಸಪ್ರೇಟ್ ಹೆಣ್ಮಕ್ಳ ಟಾಯ್ಲೆಟ್ ಹೆಣ್ಮಕ್ಳು ಟಾಯ್ಲೆಟ್ ಮೂರ್ ಸಪ್ರೇಟ್ ಕ್ಯೂ ನಾನ್ ಮತ್ತೆ ಮೂರ್ ಸಪ್ರೇಟ್ ಬರ್ತೀನಿ ಸಪ್ರೇಟ್ ಕ್ಯೂ ನೀವು ನೀರು ಈ ನಾಲ್ಕು ಪಾಯಿಂಟ್ ಹದಿನೈದು ಬೇಕಲ್ ಪ್ರಾಬ್ಲಮ್ ಇದೆನ್ರಿ ಹೇಳಕ್ಸ ನೀವು ನಮ್ಮಮ್ಮ ನಿಮ್ಮ ನಮ್ಮಮ್ಮ ಸ ಅವ್ರ ಎಮರ್ಜೆನ್ಸಿ ಆದ್ರೆ ಶುಗರ್ ಇದ್ದದ್ದು ಎಲ್ಲಿ ಹೋಗಬೇಕಾದ್ರೆ ಹೆಣ್ಮಕ್ಳೆಲ್ಲ ಸರ್ ಪರವಾಗಿಲ್ಲ ಹೆಣ್ಮಕ್ಳು ಹೆಂಗ್ ಹೋಗ್ಬೇಕು ಇದು ನಮ್ ಸ್ವಾತಂತ್ರ್ಯ ಅಲ್ಲ ನಾವು ಕೊಟ್ಟೋದು ಅವ್ರ ಸ್ವಾತಂತ್ರ್ಯ ಬೆಳೆಸಿ ಊಟ ಹಾಕಬೇಕಿದ್ರು ಕರ್ಮ ಅಲ್ವಾ ಇಮಿಡಿಯೇಟ್ ಆಗಬೇಕು ಟಾಯ್ಲೆಟ್ ಸಪ್ರೇಟ್ ಇಮಿಡಿಯಂಟ್ ಆಗ್ಬೇಕು ಮೂರ್ ದಿವಸ ಆಗ್ಬೇಕಿದ್ರು ಇಲ್ಲಿ ಬೇಕಾದ ಜಾಗ ಇದೆಯಲ್ಲ ಏನಿ ಮಾನವತೆ ಇಲ್ಲ ನಿಮ್ಗೆಲ್ಲ ಕ್ಬೇಕಲ್ಲ ಸರ್ কুকালো টু টুকু সেইটাক কুক্দা কুকুৰা ফেছিটি